ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ಐನೂರು ಕೋಟಿ ಫಲಾನುಭವಿಗಳನ್ನು ತಲುಪಿದ್ದು, ಈ ಹಿನ್ನೆಲೆಯಲ್ಲಿ ಜುಲೈ ಹದಿನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ davanagere ನಗರದ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಯಶಸ್ವಿ ಸಂಭ್ರಮಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷ ಶಾಮನೂರು ಬಸವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ SSMallikarjun, ಸಂಸದೆ ಡಾಕ್ಟರ್ prabhamallikarjun, ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಎಸ್ಪಿ ಉಮಾ ಪ್ರಶಾಂತ್, ಜಿಲ್ಲಾ ಪಂಚಾಯತಿ ಸಿಇಒ ಸೇರಿದಂತೆ ಶಾಸಕರು, ವಿವಿಧ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಶಕ್ತಿ ಯೋಜನೆಯು ಐನೂರು ಕೋಟಿ ಫಲಾನುಭವಿಗಳನ್ನು ತಲುಪಿದ್ದು, ಇದರ ಸಂಭ್ರಮಾಚರಣೆ ಪ್ರಯುಕ್ತ davanagere ಎಲ್ಲಾ ತಾಲೂಕುಗಳ ಕೆಎಸ್ಆರ್ಟಿಸಿ ಡಿಪೋಗಳಲ್ಲಿ ಚಾಲಕರು, ನಿರ್ವಾಹಕರಿಗೆ ಸನ್ಮಾನಿಸಲಾಗುವುದು ಎಂದರು. davanagere ಜಿಲ್ಲೆಯಲ್ಲಿ ಜೂನ್ ಕೊನೆಯವರೆಗೆ ಒಟ್ಟು ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ಮೂರು ಫಲಾನುಭವಿಗಳಿದ್ದು, ಒಟ್ಟು ಇನ್ನೂರ ಎಪ್ಪತ್ತೆರಡು ಕೋಟಿಗೂ ಹೆಚ್ಚು ಹಣ ನೀಡಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅನುಷ್ಠಾನದ ಪದಾಧಿಕಾರಿಗಳಾದ ನಂಜನಾಯಕ, ಡೋಲಿ ಚಂದ್ರು, ರಾಜೇಶ್ವರಿ, ಶಿವಶಂಕರ್ ಸೇರಿದಂತೆ ಮತ್ತಿತರರಿದ್ದರು.
ಅಲ್ಲ, ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ನಮ್ಮ ಐದು ಗ್ಯಾರಂಟಿಗಳಲ್ಲಿ ಒಂದಾಗಿರ್ತಕ್ಕಂಥ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ತಾರೀಕು ಒಂದು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಚಾಲನೆ ಕೊಡ್ತದೆ ಕರ್ನಾಟಕ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಂತ dk shivakumar, ನಮ್ಮ K S R T C ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಇದನ್ನು ಉದ್ಘಾಟನೆ ಮಾಡಿ ಆ ದಿನದಿಂದ ಈ ತಿಂಗಳು ಹದಿನಾಲ್ಕನೇ ತಾರೀಕಿನೊಳಗೆ ಐದು ನೂರು ಕೋಟಿ ಫಲಾನುಭವಿಗಳು ಈ ಒಂದು ಉಚಿತ ಬಸ್ ಪ್ರಯಾಣವನ್ನು ಮಾಡಿದ್ದಾರೆ. ಈ ಒಂದು ಸಂಭ್ರಮಾಚರಣೆ ಮಾಡೋಕ್ಕೋಸ್ಕರನೇ ನಾವು ಆ ದಿನ ಹದಿನಾಲ್ಕನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಸುಮಾರದಲ್ಲಿ ಆಯಾ ತಾಲೂಕಿನ ಬಸ್ ನಿಲ್ದಾಣಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರದ ಬಸ್ ನಿಲ್ದಾಣದಲ್ಲಿ, Davanagere K S R T C bus depot ನಿಲ್ದಾಣದಲ್ಲಿ ಸಂಬಂಧಪಟ್ಟ ಸಚಿವರುಗಳು, ಆಯಾ ಕ್ಷೇತ್ರದ ಶಾಸಕರುಗಳ ಸಮ್ಮುಖದಲ್ಲಿ ಒಂದು ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಿ ಈ ಒಂದು ಇಡೀ ಕರ್ನಾಟಕದಲ್ಲಿ ಯಶಸ್ವಿಯಾಗಿ ನೆರವೇರ್ತಕ್ಕಂಥ ಈ ಶಕ್ತಿ ಯೋಜನೆಗೆ ಒಂದು ಹಬ್ಬದ ವಾತಾವರಣ ಕೊಡಬೇಕು, ಇದು ಸಾರ್ವಜನಿಕವಾಗಿ ಅನುಕೂಲ ಆಗಿದೆ ಅನ್ನೋದು ಒಂದು ಕಾರ್ಯಕ್ರಮವನ್ನು ರೂಪಿಸ್ಬೇಕು ಅಂತಂದು ಹೇಳಿ ಆ ದಿನ ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಾಗಿನೇ ಸರ್ಕಾರಿ ಬಸ್ಸುಗಳಿಗೆ ಒಂದು ಪೂಜೆಯನ್ನು ಮಾಡಿ ಸಂಬಂಧಪಟ್ಟ ಚಾಲಕರು ಮತ್ತು ಕಂಡಕ್ಟರ್ಗಳು, ಕಾರ್ಯನಿರ್ವಾಹಕರುಗಳಿಗೆ ಈ ಒಂದು ಶಕ್ತಿ ಯೋಜನೆ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೋಸ್ಕರ ಅವ್ರಿಗೊಂದು ಚಿಕ್ಕ ಸನ್ಮಾನವನ್ನು ಮಾಡಬೇಕು, ಇದು ಒಂದು ಯಶಸ್ವಿಯಾದ ಕಾರ್ಯಕ್ರಮ ಆಗೈತೆ ಅಂತಂದು ನಾವು ಈ ಗ್ಯಾರಂಟಿ ಯೋಜನೆಯ ತೀರ್ಮಾನ ಮಾಡಿ ಅವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ K S R T C bus ಡಿಪೋದಲ್ಲಿ. ಆ ದಿನ ಸಂಬಂಧಪಟ್ಟ ನಮ್ಮ ಸಚಿವರು, ಮತ್ತು ಸ್ಥಳೀಯ ಶಾಸಕರು ಮತ್ತು ಸಂಸದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಜಿಲ್ಲಾ ಪಂಚಾಯಿತಿಯ ಸಿ ಇ ಒ, ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು ಮತ್ತು ನಮ್ಮ ಎಲ್ಲ ಗ್ಯಾರಂಟಿ ಅನುಷ್ಠಾನದ ಉಪಾಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಯಾಕೆ ಈ ಯೋಜನೆ ಯಶಸ್ವಿ ಆಗ್ತೈತಿ ಅಂದರೆ, ಕೆಲವು ವಿರೋಧ ಪಕ್ಷಗಳು ಈ ಗ್ಯಾರಂಟಿ ಗ್ಯಾರಂಟಿ ಸಕ್ಸಸ್ ಆಗಿಲ್ಲ ಸಕ್ಸಸ್ ಆಗಿಲ್ಲ ಅಂತಿದ್ದಾರೆ. ಏನಾದರೂ ಇಡೀ ದೇಶದಲ್ಲೆಲ್ಲ, ಇಡೀ ವಿಶ್ವದಲ್ಲೇ ಸುಮಾರು ಐದು ನೂರು ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ. ಇದು ಒಂದು ಭಾರಿ ಐತಿಹಾಸಿಕ ಒಂದು ಕಾರ್ಯಕ್ರಮ ಇದು. ಯಾಕಂದರೆ ಪ್ರಪಂಚದಲ್ಲಿ ಅಲ್ಲೇ ಅಲ್ಲ, ಈ ದೇಶದಲ್ಲಿ ಯಾರೂ ಮಾಡಿಲ್ಲ. ಐದು ನೂರು ಕೋಟಿ ಜನ ಇವತ್ತು ಪ್ರಯಾಣ ಮಾಡೈತಿ. ಅದರಲ್ಲೂ ನಮ್ಮ davanagere ಯಲ್ಲಿ ಸುಮಾರು ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷದ ಎಪ್ಪತ್ತ್ನಾಲ್ಕು ಸಾವಿರದ ಎರಡು ನೂರ ಇಪ್ಪತ್ತ್ಮೂರು ಜನ ಇಲ್ಲಿವರೆಗೂ ನಿನ್ನೆ ಸರ್ ಒಂಬತ್ತು ಲಕ್ಷದ ಅಲ್ಲ ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷದ ಎಪ್ಪತ್ತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತ್ಮೂರು ಜನ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾನು ಹೇಳ್ತಾ ಇರೋದು ಈ ಈ ಇಷ್ಟು ಜನ ಪ್ರಯಾಣ ಮಾಡಿರೋದು.
ಒಂಬತ್ತು ಕೋಟಿ.
ಇದು ಒಟ್ಟು ಅನ್ಸ ಹೌದು, ಜೂನ್ ಎಂಡುವರೆಗೂ. ಇದಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರ ತುಂಬಿರೋ ಹಣ, ಈ ಪ್ರಯಾಣದ ವೆಚ್ಚ ಎರಡು ನೂರ ಎಪ್ಪತ್ತೆರಡು ಕೋಟಿ ಐವತ್ತೊಂದು ಲಕ್ಷದ ಹದಿನೆಂಟು ಸಾವಿರದ ನೂರ ಹನ್ನೆರಡು ಇಲ್ಲಿವರೆಗೂ ಸರ್ಕಾರದಿಂದ ಇದಕ್ಕೆ ಫಲಾನುಭವಿಗಳಿಗೆ ಬಳಕೆಯಾಗಿರೋ ದುಡ್ಡಿದು.
ಲಕ್ಷ ನೂರ ಹನ್ನೆರಡು.
ಇದು davanagere ಜಿಲ್ಲೆದು.
ಇದು davanagere ಜಿಲ್ಲೆದು ಮಾತ್ರ
davanagere.
ಇನ್ನೂ ಇನ್ನೊಂದು ಸರಿ ಹೇಳ್ರಿ, ಇನ್ನೂರ ಎಪ್ಪತ್ತೆರಡು ಕೋಟಿ.
ಎರಡು ನೂರ ಎಪ್ಪತ್ತೆರಡು ಕೋಟಿ.